ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಪತ್ರಿಕೆ Hostel Warden ನಿರ್ದಿಷ್ಟ ಪತ್ರಿಕೆ. ಪ್ರಶ್ನೆ 1: ಮಧ್ಯಮ ಶ್ರೇಣಿಯ ಹವಾಮಾನ ಮುನ್ಸೂಚನೆಗಾಗಿ ಭಾರತವು ಖರೀದಿಸಿದ ಮೊತ್ತಮೊದಲ ಸೂಪರ್ ಕಂಪ್ಯೂಟರ್ ಯಾವುದು? ಆಪ್ಷನ್ 1 ಪರಮ್, ಎರಡನೆಯದು ಕ್ರೇ XMP 14, ಮೂರನೇದು ಮೇಧಾ 930, ನಾಲ್ಕನೇದು CDC cyber 930-11. ಉತ್ತರ ಕ್ರೇ XMP 14. ಪ್ರಶ್ನೆ 2: ರೋಮ್ ಸೆಮಿಕಂಡಕ್ಟರ್ ಚಿಪ್ನಲ್ಲಿ ಸಾಫ್ಟ್ವೇರ್ ಅಥವಾ ಪ್ರೋಗ್ರಾಂ ಅನ್ನು ಅಳವಡಿಸುವ ತಂತ್ರಕ್ಕೆ ಹೀಗೆನ್ನುತ್ತಾರೆ. ಆಪ್ಷನ್ 1 ಪ್ರೋಮ್, ಎರಡನೇದು ಇಪ್ರೋಮ್, ಮೂರನೇದು ಫರ್ಮ್ವೇರ್, ನಾಲ್ಕನೇದು ಮೈಕ್ರೋ ಪ್ರೊಸೆಸರ್. ಉತ್ತರ ಫರ್ಮ್ವೇರ್. ಪ್ರಶ್ನೆ 3: ಒಂದು ಹಾರ್ಡ್ ಡಿಸ್ಕ್ನ ಸಂಗ್ರಹಣಾ ಸಾಮರ್ಥ್ಯವನ್ನು ಅಳೆಯಲು ಅತ್ಯಂತ ಸೂಕ್ತವಾದ ಏಕಮಾನ. ಆಪ್ಷನ್ 1 ಬೈಟ್, ಎರಡನೇದು ಮೆಗಾಬೈಟ್, ಮೂರನೇದು ಬಿಟ್, ನಾಲ್ಕನೇದು ಟೆರಾಬೈಟ್. ಉತ್ತರ ಮೆಗಾಬೈಟ್. ಪ್ರಶ್ನೆ 4: ಕಾಂತೀಯ ಪಟ್ಟಿಯ ಒಂದು ದತ್ತಾಂಶ ಅಚ್ಚಿನೊಳಗೆ ಇರುವಂತಹ ಮುದ್ರಣ ದಾಖಲೆಗಳನ್ನು ಹೀಗೆ ಸೂಚಿಸುತ್ತಾರೆ. ಆಪ್ಷನ್ 1 ಪ್ರತಿ ಅಚ್ಚು ಅಂಶದ ಮುದ್ರಣ ದಾಖಲೆ, ಎರಡನೆಯದು ಅಚ್ಚು ವಿವರಣೆ, ಮೂರನೇದು ಮುಖ್ಯ ದಾಖಲೆಯು ಖಂಡವನ್ನು ಒಳಗೊಂಡಿದೆ, ನಾಲ್ಕನೇದು ಅಚ್ಚಿನ ಅಂಶ. ಉತ್ತರ ಅಚ್ಚಿನ ಅಂಶ. ಪ್ರಶ್ನೆ 5: ಇಂಟೆಲ್ನಿಂದ RISC i 860 chip ಯಾವಾಗ ಬಂದಿತು? ಆಪ್ಷನ್ 1 1986, ಎರಡನೆಯದು 1987, ಮೂರನೇದು 1988, ನಾಲ್ಕನೇದು 1989. ಉತ್ತರ 1989. ಪ್ರಶ್ನೆ 6: ಕಂಪ್ಯೂಟರಿನ ಇನ್ಪುಟ್ ಸಾಧನವಾದ ಮೂಷಕ ಮೌಸ್ ಅನ್ನು ಅನ್ವೇಷಿಸಿದವರು? ಆಪ್ಷನ್ ಎ ವ್ಯಾನೆವರ್ ಬುಷ್, ಎರಡನೇದು ಡಗ್ಲಾಸ್ ಏಂಜೆಲ್ಬಾರ್ಟ್, ಮೂರನೇದು ಟೆಡ್ ನೆಲ್ಸನ್, ನಾಲ್ಕನೇದು ವುಲ್ಫ್ಗಾಂಗ್ ಹ್ಯಾಕೆನ್. ಉತ್ತರ ಡಗ್ಲಾಸ್ ಏಂಜೆಲ್ಬಾರ್ಟ್. ಪ್ರಶ್ನೆ 7: 4K ಸ್ಮರಣಿಕೆಯಲ್ಲಿ ಒಂದು ವಿಳಾಸಕ್ಕೆ ಎಷ್ಟು ಬಿಟ್ಟುಗಳು ಬೇಕಾಗುತ್ತವೆ? ಆಪ್ಷನ್ 1 6, ಎರಡನೆಯದು 8, ಮೂರನೇದು 12, ನಾಲ್ಕನೇದು 16. ಉತ್ತರ 12.
ಪ್ರಶ್ನೆ 8, ಕಂಪ್ಯೂಟರಿನ ರ್ಯಾಮ್ ದೊಡ್ಡದಾಗಿದ್ದಷ್ಟು ಅದರ ಸಂಸ್ಕರಣಾ ವೇಗ ಅಧಿಕವಾಗಿರುತ್ತದೆ, ಏಕೆಂದರೆ ಅದಕ್ಕೆ: ಆಪ್ಷನ್ 1, ರ್ಯಾಮ್ನ ಅಗತ್ಯವಿಲ್ಲ. ಎರಡನೆಯದು, ಬಾಹ್ಯ ಸ್ಮರಣೆಯ ಅಗತ್ಯವಿಲ್ಲ. ಮೂರನೇದು, ಪದೇ ಪದೇ ಡಿಸ್ಕ್ ಐಒಗಳ ಅಗತ್ಯವಿಲ್ಲ. ನಾಲ್ಕನೇದು, ವಿಶಾಲ ದತ್ತಾಂಶ ಪಥದ ಅಗತ್ಯವಿಲ್ಲ. ಉತ್ತರ, ಪದೇ ಪದೇ ಡಿಸ್ಕ್ ಐಒಗಳ ಅಗತ್ಯವಿಲ್ಲ. ಪ್ರಶ್ನೆ 9, ಪರ್ಸನಲ್ ಕಂಪ್ಯೂಟರಿನ ಪ್ರಾಥಮಿಕ ಸ್ಮರಣಿಕೆಯಲ್ಲಿ: ಆಪ್ಷನ್ 1, ರೋಮ್ ಮಾತ್ರ ಇರುತ್ತದೆ. ಎರಡನೇದು, ರ್ಯಾಮ್ ಮಾತ್ರ ಇರುತ್ತದೆ. ಮೂರನೇದು, ರ್ಯಾಮ್ ಮತ್ತು ರೋಮ್ ಎರಡೂ ಇರುತ್ತವೆ. ನಾಲ್ಕನೇದು, ಸ್ಮರಣ ಮಾಡ್ಯೂಲ್ ಇರುತ್ತದೆ. ಉತ್ತರ, ರ್ಯಾಮ್ ಮತ್ತು ರೋಮ್ ಎರಡೂ ಇರುತ್ತವೆ. ಪ್ರಶ್ನೆ 10, ಟೆಲಿಗ್ರಾಫ್ ತಂತಿಗಳನ್ನು ಬಳಸಿಕೊಳ್ಳುವ ಬಹುತೇಕ ದತ್ತಾಂಶ ಸಂವಹನಗಳು: ಆಪ್ಷನ್ 1, ಸಿಂಪ್ಲೆಕ್ಸ್ ಮಾರ್ಗಗಳನ್ನು ಉಪಯೋಗಿಸುತ್ತವೆ. ಎರಡನೆಯದು, ವೈಡ್ ಬ್ಯಾಂಡ್ ವಾಹಿನಿಗಳನ್ನು ಉಪಯೋಗಿಸುತ್ತವೆ. ಮೂರನೇದು, ನ್ಯಾರೋ ಬ್ಯಾಂಡ್ ವಾಹಿನಿಗಳನ್ನು ಉಪಯೋಗಿಸುತ್ತವೆ. ನಾಲ್ಕನೆಯದು, ಡಯಲ್ಡ್ ಸೇವೆಗಳನ್ನು ಉಪಯೋಗಿಸುತ್ತವೆ. ಉತ್ತರ, ನ್ಯಾರೋ ಬ್ಯಾಂಡ್ ವಾಹಿನಿಗಳನ್ನು ಉಪಯೋಗಿಸುತ್ತವೆ. ಪ್ರಶ್ನೆ 11, ಒಂದು ಸಲಕರಣೆಯ ಆರೈಕೆ ವೆಚ್ಚವನ್ನು ಯಾವ ಆಧಾರದ ಮೇಲೆ ನಿರ್ಣಯಿಸಬಹುದು? ಆಪ್ಷನ್ 1, ಅದರ ಆಕಾರ ರೂಪವನ್ನು ಆಧರಿಸಿ. ಎರಡನೆಯದು, ಇಂಧನದ ಬಳಕೆಯನ್ನು ಆಧರಿಸಿ. ಮೂರನೆಯದು, ತಯಾರಿಕಾ ಪ್ರಕ್ರಿಯೆಯನ್ನು ಆಧರಿಸಿ. ನಾಲ್ಕನೇದು, ಸಲಕರಣೆಯ ಗಾತ್ರವನ್ನು ಆಧರಿಸಿ. ಉತ್ತರ, ಇಂಧನದ ಬಳಕೆಯನ್ನು ಆಧರಿಸಿ. ಪ್ರಶ್ನೆ 12, ಪ್ರತಿಯೊಂದು ಪ್ರವರ್ಗದ ಆಹಾರಕ್ಕೆ ಲಿಖಿತ ತಪಶೀಲಿಗೆ ಪ್ರತಿಯಾಗಿ ಮಾರಾಟಗಾರರಿಂದ ದರಪಟ್ಟಿ ಕೊಟೇಶನ್ ವನ್ನು ಆಹ್ವಾನಿಸುವ ವಿಧಾನ. ಆಪ್ಷನ್ 1, ಸಗಟು ಖರೀದಿ. ಎರಡನೆಯದು, ಬ್ಲಾಂಕೆಟ್ ಆದೇಶ ಖರೀದಿ. ಮೂರನೆಯದು, ಔಪಚಾರಿಕ ಖರೀದಿ. ನಾಲ್ಕನೇದು, ಮುಕ್ತ ಮಾರುಕಟ್ಟೆ ಖರೀದಿ. ಉತ್ತರ, ಔಪಚಾರಿಕ ಖರೀದಿ. ಪ್ರಶ್ನೆ 13, ಆಹಾರ ಸರಬರಾಜು ಸೇವೆ ಶೈಲಿಗಳಲ್ಲಿ ಪರಿಚಾರಿಕಾ ಸೇವೆಯು ವೇಟರ್ ಸರ್ವಿಸ್ ಯಾವುದಕ್ಕೆ ಉದಾಹರಣೆ? ಆಪ್ಷನ್ 1, ಅನೌಪಚಾರಿಕ ಸೇವೆ. ಎರಡನೆಯದು, ಸ್ವಸಹಾಯ. ಮೂರನೆಯದು, ಔಪಚಾರಿಕ ಸೇವೆ. ನಾಲ್ಕನೆಯದು, ಕ್ಯಾಂಟೀನ್ ಸೇವೆ. ಉತ್ತರ, ಔಪಚಾರಿಕ ಸೇವೆ. ಪ್ರಶ್ನೆ 14, ಆಹಾರವನ್ನು ಸಂಗ್ರಹಿಸಿಡುವಾಗ ಗಮನಿಸಬೇಕಾದ ಅಂಶಗಳು ಯಾವುವು? ಆಪ್ಷನ್ ಎ, ನಿವೇಶನ ಮತ್ತು ರಚನೆ. ಎರಡನೆಯದು, ಉಷ್ಣಾಂಶ ಮತ್ತು ತೇವಾಂಶ. ಮೂರನೇದು, ಗ್ರಾಹಕರ ಗ್ರಹಿಕೆಗಳು ಮತ್ತು ತೊಂದರೆಗಳು. ನಾಲ್ಕನೇದು, ವಾತಾಯನ ವ್ಯವಸ್ಥೆ ಹಾಗೂ ಬೆಳಕಿನ ವ್ಯವಸ್ಥೆ. ಉತ್ತರ, ಉಷ್ಣಾಂಶ ಮತ್ತು ತೇವಾಂಶ.
ಪ್ರಶ್ನೆ 15. ಅಡಿಗೆ ಕಟ್ಟೆಯ ಕುಕಿಂಗ್ ಕೌಂಟರ್ ಆದರ್ಶ ಎತ್ತರ. ಆಪ್ಷನ್ 1 78 ಸೆಂಟಿಮೀಟರ್, ಎರಡನೆಯದು 118 ಸೆಂಟಿಮೀಟರ್, ಮೂರನೇದು 110 ಸೆಂಟಿಮೀಟರ್, ನಾಲ್ಕನೇದು 100 ಸೆಂಟಿಮೀಟರ್. ಉತ್ತರ 78 ಸೆಂಟಿಮೀಟರ್. ಪ್ರಶ್ನೆ 16. ಅನುಕೂಲದ ದೃಷ್ಟಿಯಿಂದ ಶೇಖರಣಾ ಸ್ಥಳದ ಆಳ ಎಷ್ಟಿರಬೇಕು? ಆಪ್ಷನ್ ಎ 400 ಮಿಲಿಮೀಟರ್, ಎರಡನೆಯದು 500 ಮಿಲಿಮೀಟರ್, ಮೂರನೇದು 300 ಮಿಲಿಮೀಟರ್, ನಾಲ್ಕನೇದು 350 ಮಿಲಿಮೀಟರ್. ಉತ್ತರ 300 ಮಿಲಿಮೀಟರ್. ಪ್ರಶ್ನೆ 17. ಪೌಷ್ಟಿಕಾಂಶಗಳ ನಷ್ಟವು ಯಾವುದಕ್ಕೆ ಸಮಾನುಪಾತದಲ್ಲಿರುತ್ತದೆ? ಆಪ್ಷನ್ ಎ ಶೇಖರಣೆಯ ಸಮಯ ಹಾಗೂ ಉಷ್ಣಾಂಶ, ಎರಡನೆಯದು ಶೇಖರಣೆಗಾಗಿ ಬಳಸಿದ ರಾಸಾಯನಿಕಗಳು ಮತ್ತು ಕಾಲಮಾನ, ಮೂರನೆಯದಾಗಿ ಶೇಖರಣೆಯ ಸಂದರ್ಭದಲ್ಲಿ ಉತ್ಕರ್ಷಣ ಹಾಗೂ ಶಾಖ, ನಾಲ್ಕನೆಯದು ನಿರ್ವಹಣೆ ಮತ್ತು ಸಂಸ್ಕರಣೆ. ಉತ್ತರ ಶೇಖರಣೆಯ ಸಮಯ ಹಾಗೂ ಉಷ್ಣಾಂಶ. ಪ್ರಶ್ನೆ 18. ಪರಿಣಾಮಕಾರಿ ಖರೀದಿಯ ಒಂದು ಮುಖ್ಯ ತತ್ವ. ಆಪ್ಷನ್ ಎ ಹರಾಜಿನಲ್ಲಿ ಖರೀದಿ, ಎರಡನೆಯದು ಎರಡೆರಡು ಬಾರಿಯ ಖರೀದಿ ಹಾಗೂ ದುಂದುಗಾರಿಕೆಯನ್ನು ತಪ್ಪಿಸುವುದು, ಮೂರನೆಯದು ನೇರ ಬಟವಾಡೆ, ನಾಲ್ಕನೆಯದು ಸರಕುಗಳ ವಿಲೇವಾರಿ. ಉತ್ತರ ಎರಡೆರಡು ಬಾರಿಯ ಖರೀದಿ ಹಾಗೂ ದುಂದುಗಾರಿಕೆಯನ್ನು ತಪ್ಪಿಸುವುದು. ಪ್ರಶ್ನೆ 19. ನಿಯೋಜಿಸಲಾದ ಭಾಗದ ಸ್ವಚ್ಛತೆಯ ಕೆಲಸವನ್ನು ಪೂರ್ಣಗೊಳಿಸುವುದಕ್ಕಾಗಿ ಬೇಕಾಗುವ ಬಾಬ್ತುಗಳ ಸಂಖ್ಯೆ. ಆಪ್ಷನ್ ಎ ದತ್ತಾಂಶ ಹಾಳೆ, ಮೂರನೆಯದು ಕಾರ್ಯಸ್ಥಳ ಪಾಲನೆಯ ಚಾರ್ಟ್, ಮೂರನೆಯದು ಪಾರ್, ನಾಲ್ಕನೆಯದು ಸರಬರಾಜುದಾರರ ಸರಕು ಪಟ್ಟಿ. ಉತ್ತರ ಪಾರ್. ಪ್ರಶ್ನೆ 20. ಗಾಳಿಯನ್ನು ನಾಳಗಳ ಮೂಲಕ ರಂಧ್ರಗಳಿಗೆ ವೆಂಟ್ಸ್ ಚಲಿಸುವುದಕ್ಕೆ ಅಗತ್ಯವಾಗುವ ಪಂಖಗಳು ಮತ್ತು ಯಾಂತ್ರಿಕ ವ್ಯವಸ್ಥೆಗಳನ್ನು ಹೀಗೆನ್ನುತ್ತಾರೆ. ಆಪ್ಷನ್ ಎ ಬ್ಯಾಲಸ್ಟ್ ವ್ಯವಸ್ಥೆ, ಎರಡನೆಯದು ಗಾಳಿಯ ನಿರ್ವಹಣಾ ವ್ಯವಸ್ಥೆ, ಮೂರನೆಯದು ಕ್ರಮಾಂಕನ ಪ್ರಕ್ರಿಯೆ, ನಾಲ್ಕನೇದು ತಂತ್ರಗೊಳಿಸುವ ಉಪಾಂಗ. ಉತ್ತರ ಗಾಳಿಯ ನಿರ್ವಹಣಾ ವ್ಯವಸ್ಥೆ. ಪ್ರಶ್ನೆ 21. ವಿಪತ್ತಿನಲ್ಲಿರುವ ವ್ಯಕ್ತಿಯು ಪ್ರಜ್ಞಾಹೀನನಾಗಿದ್ದಾಗ. ಆಪ್ಷನ್ ಎ ಆತನನ್ನು ಎಚ್ಚರಿಸುವುದಕ್ಕಾಗಿ ಮುಖದ ಮೇಲೆ ನೀರನ್ನು ಎರಚಬೇಕು, ಎರಡನೆಯದು ಕುಡಿಯುವುದಕ್ಕೆ ನೀರು ಅಥವಾ ದ್ರವ ಪದಾರ್ಥಗಳನ್ನು ಕೊಡಬೇಕು, ಮೂರನೆಯದು ತಲೆಯ ಕೆಳಗೆ ದಿಂಬನ್ನು ಇಡಬೇಕು, ನಾಲ್ಕನೆಯದು ಏನನ್ನು ಬಾಯಿಯ ಮೂಲಕ ಕೊಡಬಾರದು. ಉತ್ತರ ಏನನ್ನೂ ಬಾಯಿಯ ಮೂಲಕ ಕೊಡಬಾರದು.
ಪ್ರಶ್ನೆ 22. ಗಾಯಗೊಂಡ ವ್ಯಕ್ತಿಯಿಂದ ಅತಿಯಾದ ರಕ್ತ ಸುರಿಯುತ್ತಿದ್ದರೆ ಮೊತ್ತ ಮೊದಲು ಮಾಡಬೇಕಾದುದು? ಆಪ್ಷನ್ ಎ, ನಂಜು ನಿವಾರಕವನ್ನು ಹಚ್ಚುವುದು. ಎರಡನೆಯದು, ಸ್ವಚ್ಛವಾದ ಬಟ್ಟೆಯನ್ನು ಗಾಯಕ್ಕೆ ಕಟ್ಟುವುದು. ಮೂರನೆಯದು, ಸ್ವಚ್ಛವಾದ ಬಟ್ಟೆ ಅಥವಾ ಬ್ಯಾಂಡೇಜಿನಿಂದ ಗಾಯವನ್ನು ಒತ್ತಿ ಹಿಡಿಯಬೇಕು. ನಾಲ್ಕನೆಯದು, ಕುದಿಸಿದ ನೀರಿನಿಂದ ಗಾಯವನ್ನು ಸ್ವಚ್ಛ ಮಾಡಬೇಕು. ಉತ್ತರ, ಸ್ವಚ್ಛವಾದ ಬಟ್ಟೆ ಅಥವಾ ಬ್ಯಾಂಡೇಜಿನಿಂದ ಗಾಯವನ್ನು ಒತ್ತಿ ಹಿಡಿಯಬೇಕು. ಪ್ರಶ್ನೆ 23. ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯಲ್ಲಿರುವ ವಸ್ತುಗಳು. ಆಪ್ಷನ್ 1, ಬ್ಯಾಂಡೇಜುಗಳು ಅಥವಾ ಔಷಧಗಳು. ಎರಡನೆಯದು, ರಕ್ತ ಸುರಿಯುವುದನ್ನು ನಿಯಂತ್ರಿಸುವಂಥ ವಸ್ತುಗಳು ಮತ್ತು ಬ್ಯಾಂಡೇಜುಗಳು. ಮೂರನೆಯದು, ಅನಿರೀಕ್ಷಿತ ಸಣ್ಣ ಪುಟ್ಟ ಅಸ್ವಸ್ಥತೆಗಳು ಅಥವಾ ಅಪಘಾತಗಳಿಗೆ ತುರ್ತಾಗಿ ಬೇಕಾಗುವ ವಸ್ತುಗಳು ಮತ್ತು ಔಷಧ ಚಿಕಿತ್ಸಾ ವಸ್ತುಗಳು. ನಾಲ್ಕನೇದು, ರಕ್ತ ಸೋರಿಕೆಯನ್ನು ಹತೋಟಿಗೆ ತರುವಂಥ ವಸ್ತುಗಳು, ಬ್ಯಾಂಡೇಜುಗಳು, ಉಸಿರಾಟ ಅಡ್ಡಗಟ್ಟುಗಳು, ಬ್ರೀತಿಂಗ್ ಬ್ಯಾರಿಯರ್ಸ್. ಉತ್ತರ, ಅನಿರೀಕ್ಷಿತ ಸಣ್ಣ ಪುಟ್ಟ ಅಸ್ವಸ್ಥತೆಗಳು ಅಥವಾ ಅಪಘಾತಗಳಿಗೆ ತುರ್ತಾಗಿ ಬೇಕಾಗುವ ವಸ್ತುಗಳು ಮತ್ತು ಔಷಧ ಚಿಕಿತ್ಸಾ ವಸ್ತುಗಳು. ಪ್ರಶ್ನೆ 24. ಪ್ರಥಮ ಚಿಕಿತ್ಸೆಯ ಮುಖ್ಯವಾದ ಮೂರು ಉದ್ದೇಶಗಳು. ಆಪ್ಷನ್ 1, ಜೀವವನ್ನು ಉಳಿಸುವುದು, ವಿನಯವಂತಿಕೆ ಮತ್ತು ಚೇತರಿಕೆಗಾಗಿ ಪ್ರಾರ್ಥನೆ. ಎರಡನೆಯದು, ತೊಂದರೆಯಲ್ಲಿರುವ ವ್ಯಕ್ತಿಯ ರಕ್ಷಣೆ, ಸುತ್ತ ನಿಂತಿರುವವರ ಹಾಗೂ ಸ್ವಂತದ ರಕ್ಷಣೆ. ಮೂರನೆಯದು, ಜೀವವನ್ನು ಉಳಿಸುವುದು, ಮತ್ತಷ್ಟು ಹಾನಿಯಾಗದಂತೆ ತಡೆಯುವುದು ಹಾಗೂ ಬೇಗ ಚೇತರಿಸಿಕೊಳ್ಳುವಂತೆ ಮಾಡುವುದು. ನಾಲ್ಕನೇದು, ಜೀವವನ್ನು ಉಳಿಸುವುದು, ತನ್ನನ್ನು ರಕ್ಷಿಸಿಕೊಳ್ಳುವುದು ಹಾಗೂ ತೊಂದರೆಯಲ್ಲಿರುವ ವ್ಯಕ್ತಿಯನ್ನು ರಕ್ಷಿಸುವುದು. ಉತ್ತರ, ಜೀವವನ್ನು ಉಳಿಸುವುದು, ಮತ್ತಷ್ಟು ಹಾನಿಯಾಗದಂತೆ ತಡೆಯುವುದು ಹಾಗೂ ಬೇಗ ಚೇತರಿಸಿಕೊಳ್ಳುವಂತೆ ಮಾಡುವುದು. ಪ್ರಶ್ನೆ 25. ವಿದ್ಯುತ್ ಶಾಕ್ನಿಂದ ಹಾನಿಗೊಂಡ ವ್ಯಕ್ತಿಯನ್ನು ಹೇಗೆ ಉಪಚರಿಸಬೇಕು? ಆಪ್ಷನ್ 1, ತಕ್ಷಣವೇ ಬರಿಗೈಗಳಿಂದ ವ್ಯಕ್ತಿಯನ್ನು ಈಚೆಗೆ ಎಳೆಯಬೇಕು. ಹಾನಿಗೊಂಡ ವ್ಯಕ್ತಿಯ ಮೇಲೆ ನೀರು ಸುರಿಯಬೇಕು. ಮೂರನೇದು, ವಿದ್ಯುತ್ ಶಾಕ್ ಉಂಟು ಮಾಡಿದ ವಿದ್ಯುತ್ ಮೂಲದಿಂದ ವ್ಯಕ್ತಿಯನ್ನು ಲೋಹದ ಸರಳು ಬಳಸಿ ಆಚೆಗೆ ತಳ್ಳಬೇಕು. ನಾಲ್ಕನೇದು, ವಿದ್ಯುತ್ ಕರೆಂಟ್ನ ಸ್ವಿಚ್ ಆಫ್ ಮಾಡುವವರೆಗೆ ತೊಂದರೆಯಲ್ಲಿರುವ ವ್ಯಕ್ತಿಯನ್ನು ಮುಟ್ಟಕೂಡದು. ಉತ್ತರ, ವಿದ್ಯುತ್ ಕರೆಂಟ್ನ ಸ್ವಿಚ್ ಆಫ್ ಮಾಡುವವರೆಗೆ ತೊಂದರೆಯಲ್ಲಿರುವ ವ್ಯಕ್ತಿಯನ್ನು ಮುಟ್ಟಕೂಡದು.
ಪ್ರಶ್ನೆ 26, ಶುಷ್ಕ ಶಾಖದಿಂದ ಸುಟ್ಟ ಗಾಯಗಳಾದ ಸಂದರ್ಭದಲ್ಲಿ. ಆಪ್ಷನ್ 1, ಸುಟ್ಟ ಗಾಯದ ಭಾಗವನ್ನು ನಿಧಾನವಾಗಿ ಹರಿಯುತ್ತಿರುವ ತಣ್ಣೀರಿನ ಕೆಳಗೆ ಹಿಡಿಯಬೇಕು. ಎರಡನೆಯದು, ಗಾಯಗಳ ಮೇಲೆ ಮಂಜುಗಡ್ಡೆಯನ್ನಿರಿಸಬೇಕು. ಮೂರನೆಯದು, ಸುಟ್ಟ ಗಾಯದ ಮೇಲೆ ನೀರನ್ನು ಸುರಿಯಬಾರದು. ನಾಲ್ಕನೆಯದು, ಲಭ್ಯವಿರುವ ಯಾವುದಾದರೂ ಮುಲಾಮನ್ನು ಹಚ್ಚಬೇಕು. ಉತ್ತರ, ಸುಟ್ಟ ಗಾಯದ ಭಾಗವನ್ನು ನಿಧಾನವಾಗಿ ಹರಿಯುತ್ತಿರುವ ತಣ್ಣೀರಿನ ಕೆಳಗೆ ಹಿಡಿಯಬೇಕು. ಪ್ರಶ್ನೆ 27, CPR ಎಂಬುದರ ಪೂರ್ಣ ರೂಪವನ್ನು ಗುರುತಿಸಿ. ಆಪ್ಷನ್ 1, ಕಾರ್ಡಿಯೋ ಪಲ್ಮನರಿ ರಿಸಸಿಯೇಷನ್. ಎರಡನೆಯದು, ಕಾರ್ಡಿಯೋ ಪಲ್ಮನರಿ ರಿಕವರಿ. ಮೂರನೆಯದು, ಕಾರ್ಡಿಯಾಕ್ ಪಲ್ಸೇಟಿಂಗ್ ರಿಸಸಿಯೇಷನ್. ನಾಲ್ಕನೆಯದು, ಕಾರ್ಡಿಯೋ ಪ್ಲೂರಿಸಿ ರಿಕವರಿ. ಉತ್ತರ, ಕಾರ್ಡಿಯೋ ಪಲ್ಮನರಿ ರಿಸಸಿಯೇಷನ್. ಪ್ರಶ್ನೆ 28, ಉಸಿರು ಕಟ್ಟಿಕೊಂಡ ಸಂದರ್ಭದಲ್ಲಿ ಪ್ರಥಮ ಚಿಕಿತ್ಸೆ ನೀಡುವಾಗ ಯಾವ ಭಾಗವನ್ನು ಗುದ್ದಬೇಕು? ಆಪ್ಷನ್ 1, ಕೆಳಬೆನ್ನಿನ ಭಾಗ. ಎರಡನೆಯದು, ತೊಂದರೆಯಲ್ಲಿರುವ ವ್ಯಕ್ತಿಯ ಹೊಟ್ಟೆಯ ಭಾಗ. ಮೂರನೆಯದು, ಭುಜಗಳ ನಡುವೆ ಬೆನ್ನಿನ ಮೇಲ್ಭಾಗ. ನಾಲ್ಕನೆಯದು, ಎದೆಯ ಮಧ್ಯಭಾಗ. ಉತ್ತರ, ಭುಜಗಳ ನಡುವೆ ಬೆನ್ನಿನ ಮೇಲ್ಭಾಗ. ಪ್ರಶ್ನೆ 29, ತೀವ್ರ ಅಲರ್ಜಿ ಪ್ರತಿಕ್ರಿಯೆಯನ್ನು ಸಾಮಾನ್ಯವಾಗಿ ಪ್ರಚೋದಿಸುವಂತಹ ಕಾರಣಗಳು. ಆಪ್ಷನ್ ಎ, ಹೊಸ ಬಗೆಯ ಔಷಧಿಯ ಚಿಕಿತ್ಸೆ, ಕೀಟಗಳ ಕುಟುಕು, ಕರಟಕಾಯಿಗಳು. ಎರಡನೆಯದು, ಹಣ್ಣುಗಳು ಮತ್ತು ತರಕಾರಿಗಳು. ಮೂರನೇದು, ಸೋಪು ಮತ್ತು ಶಾಂಪು. ನಾಲ್ಕನೇದು, ಆಡ್ರಿನಾಲಿನ್. ಉತ್ತರ, ಹೊಸ ಬಗೆಯ ಔಷಧಿಯ ಚಿಕಿತ್ಸೆ, ಕೀಟಗಳ ಕುಟುಕು, ಕರಟಕಾಯಿಗಳು, ನಟ್ಸ್. ಪ್ರಶ್ನೆ 30, ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಗಳಿಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ಯಾವುದು ತಪ್ಪು ವಿವರ? ಆಪ್ಷನ್ 1, ಇವುಗಳನ್ನು ಶುಚಿಯಾದ ತೇವಾಂಶವಿಲ್ಲದ ಸ್ಥಳದಲ್ಲಿಡಬೇಕು. ಎರಡನೆಯದು, ಇವುಗಳಿಗೆ ಯಾವಾಗಲೂ ಬೀಗ ಹಾಕಿಟ್ಟಿರಬೇಕು. ಮೂರನೆಯದು, ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ಎಲ್ಲಿಟ್ಟಿದೆ ಎಂಬುದು ಕುಟುಂಬದ, ಕಾರ್ಯಸ್ಥಳದ ಎಲ್ಲರಿಗೂ ಗೊತ್ತಿರಬೇಕು. ನಾಲ್ಕನೇದು, ಪ್ರತಿಯೊಂದು ಮನೆಯ, ಕಾರ್ಯಸ್ಥಳ, ಶಾಲೆ, ಕಾಲೇಜುಗಳಲ್ಲಿ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಇರಬೇಕು. ಉತ್ತರ, ಇವುಗಳಿಗೆ ಯಾವಾಗಲೂ ಬೀಗ ಹಾಕಿಟ್ಟಿರಬೇಕು. ಪ್ರಶ್ನೆ 31, ಅತಿ ಕ್ರಿಯಾಶೀಲ ಥೈರಾಯ್ಡ್. ಆಪ್ಷನ್ 1, ಅವಶ್ಯಕ ಶಕ್ತಿಯನ್ನು ಕುಂದಿಸುತ್ತದೆ. ಎರಡನೆಯದು, ಅವಶ್ಯಕ ಶಕ್ತಿಯ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಮೂರನೆಯದು, ಅವಶ್ಯಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಾಲ್ಕನೆಯದು, ಅವಶ್ಯಕ ಪ್ರೋಟೀನನ್ನು ಕುಂದಿಸುತ್ತದೆ. ಉತ್ತರ, ಅವಶ್ಯಕ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಪ್ರಶ್ನೆ 32, ಲಿನೋಲೆನಿಕ್ ಆಮ್ಲವು? ಆಪ್ಷನ್ 1, ಒಂದು ಏಕ ಸಂತೃಪ್ತ ಕೊಬ್ಬಿನಾಮ್ಲ, ಎರಡನೆಯದು ಸಂತೃಪ್ತ ಕೊಬ್ಬಿನಾಮ್ಲ, ಮೂರನೇದು ಬಹು ಅಸಂತೃಪ್ತ ಕೊಬ್ಬಿನಾಮ್ಲ, ನಾಲ್ಕನೇದು ಟ್ರಾನ್ಸ್ ಕೊಬ್ಬಿನಾಮ್ಲ. ಉತ್ತರ ಬಹು ಅಸಂತೃಪ್ತ ಕೊಬ್ಬಿನಾಮ್ಲ. ಪ್ರಶ್ನೆ 33, ಶೇಷ ಪದಾರ್ಥ ಕಡಿಮೆ ಇರುವ ಆಹಾರವು? ಆಪ್ಷನ್ 1, ಅಲ್ಸರ್ಗೆ ಸಂಬಂಧಿಸಿದೆ, ಎರಡನೆಯದು ಮಲಬದ್ಧತೆಗೆ ಸಂಬಂಧಿಸಿದೆ, ಮೂರನೇದು ಅತಿಸಾರಕ್ಕೆ ಸಂಬಂಧಿಸಿದೆ, ನಾಲ್ಕನೇದು ಜ್ವರಕ್ಕೆ ಸಂಬಂಧಿಸಿದೆ. ಉತ್ತರ ಅತಿಸಾರಕ್ಕೆ ಸಂಬಂಧಿಸಿದೆ. ಪ್ರಶ್ನೆ 34, ಕೊಬ್ಬು ಬೆಳೆದ ಲಿವರ್ ಯಾವ ರೋಗದ ಲಕ್ಷಣ? ಆಪ್ಷನ್ 1, ದೇಹಕ್ಷಯ, ಎರಡನೆಯದು ರಕ್ತಹೀನತೆ, ಮೂರನೆಯದು ಗಳಗಂಡ, ನಾಲ್ಕನೆಯದು ಕ್ವಾಶಿಯೋರ್ಕರ್. ಉತ್ತರ ಕ್ವಾಶಿಯೋರ್ಕರ್. ಪ್ರಶ್ನೆ 35, ಶಾಲೆಗೆ ಹೋಗುವ ಮಗುವಿಗೆ 10ರಿಂದ 12 ವರ್ಷ ಎಷ್ಟು ಪ್ರಮಾಣದ ಪ್ರೋಟೀನಿನ ಅಗತ್ಯವಿದೆ? ಆಪ್ಷನ್ 1, 60 ಗ್ರಾಂ, ಎರಡನೆಯದು 54 ಗ್ರಾಂ, ಮೂರನೆಯದು 40 ಗ್ರಾಂ, ನಾಲ್ಕನೆಯದು 50 ಗ್ರಾಂ. ಉತ್ತರ 54 ಗ್ರಾಂ. ಪ್ರಶ್ನೆ 36, ಕ್ಯಾಲ್ಸಿಯಂ ಅಂಶ ಹೆಚ್ಚಾಗಿರುವ ಆಹಾರ ಪದಾರ್ಥ? ಆಪ್ಷನ್ 1, ಮೀನು, ಎರಡನೇದು ದಟ್ಟ ಹಸಿರು ತರಕಾರಿಗಳು, ಮೂರನೇದು ಧಾನ್ಯಗಳು, ನಾಲ್ಕನೇದು ಹೈನು ಉತ್ಪನ್ನಗಳು. ಉತ್ತರ ಹೈನು ಉತ್ಪನ್ನಗಳು. ಪ್ರಶ್ನೆ 37, 1 ಗ್ರಾಂ CHO ಉತ್ಕರ್ಷಿತಗೊಂಡಾಗ ಎಷ್ಟು ಕ್ಯಾಲರಿ ಕೊಡುತ್ತದೆ? ಆಪ್ಷನ್ 1, 4.7 ಕ್ಯಾಲರಿ, ಎರಡನೆಯದು 4.8 ಕ್ಯಾಲರಿ, ಮೂರನೇದು 4.9 ಕ್ಯಾಲರಿ, ನಾಲ್ಕನೇದು 4 ಕ್ಯಾಲರಿ. ಉತ್ತರ 4 ಕ್ಯಾಲರಿ. ಪ್ರಶ್ನೆ 38, ವಯಸ್ಕರಲ್ಲಿ ಡಿ ಜೀವಸತ್ವದ ಕೊರತೆಯಿಂದ ಉಂಟಾಗುವ ತೊಂದರೆ ಯಾವುದು? ಆಪ್ಷನ್ 1, ಆಸ್ಟಿಯೋಪೀನಿಯಾ, ಎರಡನೇದು ಆಸ್ಟಿಯೋಪೊರಾಸಿಸ್, ಮೂರನೇದು ಆಸ್ಟಿಯೋಮೆಲೇಸಿಯಾ, ನಾಲ್ಕನೇದು ರಿಕೆಟ್ಸ್. ಉತ್ತರ ಆಸ್ಟಿಯೋಮೆಲೇಸಿಯಾ. ಪ್ರಶ್ನೆ 39, ಕಾರ್ಬೋಹೈಡ್ರೇಟ್ಗಳು ಮುಖ್ಯವಾಗಿ? ಆಪ್ಷನ್ 1, ಶಕ್ತಿದಾಯಕ ಪೌಷ್ಟಿಕಾಂಶಗಳು, ಎರಡನೆಯದು ದೇಹವನ್ನು ಬೆಳೆಸುವ ಪೌಷ್ಟಿಕಾಂಶಗಳು, ಮೂರನೆಯದು ರಕ್ಷಣೆಗೆ ಒದಗಿಸುವ ಪೌಷ್ಟಿಕಾಂಶಗಳು, ನಾಲ್ಕನೇದು ಆ್ಯಂಟಿ ಆಕ್ಸಿಡೆಂಟ್ ಪೌಷ್ಟಿಕಾಂಶಗಳು. ಉತ್ತರ ಶಕ್ತಿದಾಯಕ ಪೌಷ್ಟಿಕಾಂಶಗಳು. ಪ್ರಶ್ನೆ 40, ಶಾಲೆಗೆ ಹೋಗುವ ಮಕ್ಕಳ ಡಬ್ಬಿಗೆ ಹಾಕಿಕೊಡಲು ಸೂಕ್ತವಾದ ಸಮತೋಲನ ಆಹಾರವನ್ನು ಗುರುತಿಸಿ. ಆಪ್ಷನ್ 1, ಚಾಕೊಲೇಟ್ ಕೇಕ್, ಆಲೂ ಚಿಪ್ಸ್, ಹಣ್ಣಿನ ರಸ, ಎರಡನೆಯದು ಮಿಶ್ರ ತರಕಾರಿಗಳ ಪೊಂಗಲ್, ಹಣ್ಣಿನ ಕಸ್ಟರ್ಡ್, ಮೂರನೇದು ನೂಡಲ್ಸ್, ಟೊಮ್ಯಾಟೊ ಸಾಸ್, ಹಣ್ಣಿನ ಪಾನೀಯ, ನಾಲ್ಕನೇದು ಅನ್ನ, ಚಪಾತಿ, ಸಾಂಬಾರು, ತರಕಾರಿ ಪಲ್ಯ, ಮೊಸರು, ಹಪ್ಪಳ. ಉತ್ತರ ಮಿಶ್ರ ತರಕಾರಿಗಳ ಪೊಂಗಲ್, ಹಣ್ಣಿನ ಕಸ್ಟರ್ಡ್.
ಪ್ರಶ್ನೆ 41. ದೇಶದಲ್ಲಿ ಶಿಕ್ಷಣವನ್ನು ವೃತ್ತಿಪರಗೊಳಿಸಬೇಕು ಎಂದು ಬಲವಾಗಿ ಶಿಫಾರಸು ಮಾಡಿದ ಆಯೋಗದ ಹೆಸರು? ಆಪ್ಷನ್ 1, ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಆಯೋಗ. ಎರಡನೆಯದು ಡಾಕ್ಟರ್ ಎಲ್ ಮೊದಲಿಯಾರ್ ಆಯೋಗ. ಮೂರನೆಯದು ಕೊಠಾರಿ ಆಯೋಗ. ನಾಲ್ಕನೇದು ರಾಮಮೂರ್ತಿ ಆಯೋಗ. ಉತ್ತರ ಕೊಠಾರಿ ಆಯೋಗ. ಪ್ರಶ್ನೆ 42. ಸಿವ್ ಎಂಬುದರ ವಿಸ್ತೃತ ರೂಪವನ್ನು ತಿಳಿಸಿ. Option 1, Standard Institute of Vocational Education. ಎರಡನೇದು State Institute of Vocational Education. ಮೂರನೇದು Secondary Institute of Vocational Education. ನಾಲ್ಕನೇದು Social Institute of Vocational Education. ಉತ್ತರ State Institute of Vocational Education. ಪ್ರಶ್ನೆ 43. +2 ವೃತ್ತಿಪರ ಶಿಕ್ಷಣದಲ್ಲಿ ಯಾವ ವಿಧದ ಪರೀಕ್ಷಾ ವ್ಯವಸ್ಥೆಯನ್ನು ಅನುಸರಿಸಲಾಗುತ್ತದೆ? ಆಪ್ಷನ್ 1, ವಾರ್ಷಿಕ ಪರೀಕ್ಷಾ ವ್ಯವಸ್ಥೆ. ಎರಡನೆಯದು ಸೆಮಿಸ್ಟರ್ ಪರೀಕ್ಷಾ ವ್ಯವಸ್ಥೆ. ಮೂರನೇದು ಟ್ರೈಮಿಸ್ಟರ್ ಪರೀಕ್ಷಾ ವ್ಯವಸ್ಥೆ. ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ ಸೆಮಿಸ್ಟರ್ ಪರೀಕ್ಷಾ ವ್ಯವಸ್ಥೆ. ಪ್ರಶ್ನೆ 44. 1986ರ ಅಪ್ರೆಂಟಿಸಸ್ ಕಾಯಿದೆಯ ಪ್ರಕಾರ +2 ಉತ್ತೀರ್ಣತೆ ಹೊಂದಿದ ಅಭ್ಯರ್ಥಿಗಳಿಗೆ ಎಷ್ಟು ಅವಧಿಯ ಅಪ್ರೆಂಟಿಸ್ಶಿಪ್ ತರಬೇತಿಯನ್ನು ನೀಡಲಾಗುತ್ತದೆ? ಆಪ್ಷನ್ 1, 24 ತಿಂಗಳು. ಎರಡನೆಯದು 18 ತಿಂಗಳು. ಮೂರನೆಯದು 15 ತಿಂಗಳು. ನಾಲ್ಕನೆಯದು 12 ತಿಂಗಳು. ಉತ್ತರ 12 ತಿಂಗಳು. ಪ್ರಶ್ನೆ 45. ಕರ್ನಾಟಕದಲ್ಲಿ ವೃತ್ತಿಪರ ಶಿಕ್ಷಣ ನಿರ್ದೇಶನಾಲಯವು ಯಾವ ಸಚಿವ ಖಾತೆಯಡಿ ಕಾರ್ಯನಿರ್ವಹಿಸುತ್ತಿದೆ? ಆಪ್ಷನ್ ಎ ಪ್ರಾಥಮಿಕ ಮತ್ತು ಸೆಕೆಂಡರಿ ಶಿಕ್ಷಣ. ಎರಡನೆಯದು ಉನ್ನತ ಶಿಕ್ಷಣ. ಮೂರನೇದು ಕಾರ್ಮಿಕ, ನಾಲ್ಕನೇದು ಸಮಾಜ ಕಲ್ಯಾಣ. ಉತ್ತರ ಪ್ರಾಥಮಿಕ ಮತ್ತು ಸೆಕೆಂಡರಿ ಶಿಕ್ಷಣ. ಪ್ರಶ್ನೆ 46. ಸಂವಿಧಾನದ ಅನುಚ್ಛೇದ 16(4ರ ಪ್ರಕಾರ ಪ್ರವರ್ಗ 1ರ ನೇಮಕಾತಿ ಮೀಸಲಾತಿ ಪ್ರಮಾಣ ಡ್ಯಾಶ್ ಇದೆ. ಆಪ್ಷನ್ 1, 18%. ಎರಡನೆಯದು 15%. ಮೂರನೆಯದು 4%. ನಾಲ್ಕನೆಯದು 5%. ಉತ್ತರ 5%. ಪ್ರಶ್ನೆ 47. ಮೊದಲ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದವರು? ಆಪ್ಷನ್ 1, ಶ್ರೀ ಟಿ ವೆಂಕಟಸ್ವಾಮಿ. ಎರಡನೆಯದು ಶ್ರೀ ಓ ಚಿನ್ನಪ್ಪ ರೆಡ್ಡಿ. ಮೂರನೇದು ಶ್ರೀ ಎಲ್ ಜಿ ಹಾವನೂರ್. ನಾಲ್ಕನೇದು ಪ್ರೊಫೆಸರ್ ರವಿವರ್ಮ ಕುಮಾರ್. ಉತ್ತರ ಶ್ರೀ ಎಲ್ ಜಿ ಹಾವನೂರ್.
ಪ್ರಶ್ನೆ 48, ಹೊಲಿಗೆ ತರಬೇತಿ ಕೇಂದ್ರಗಳಲ್ಲಿ ಪ್ರವರ್ಗ 2A ಅಭ್ಯರ್ಥಿಗಳ ಆಯ್ಕೆಗೆ ಶೇಕಡವಾರು ಡ್ಯಾಶ್ ಮೀಸಲಾತಿ ಇದೆ. ಆಪ್ಷನ್ 1 25%, ಎರಡನೆಯದು 35%, ಮೂರನೆಯದು 30%, ನಾಲ್ಕನೆಯದು 45%. ಉತ್ತರ 35%. Thank you.